ಎನ್ಸಿಐಬಿ ಟೈಮ್ಸ್ ಮೀಡಿಯಾಗೆ ಸ್ವಾಗತ ಸೌಜನ್ಯ ಮತ್ತು ಧರ್ಮಸ್ಥಳ ವಿಚಾರದಲ್ಲಿ ಪದೇ ಪದೇ ವಿಡಿಯೋ ಮಾಡಿ ಸಂಚಲನ ಸೃಷ್ಟಿಸಿದ್ದ ಯೂಟ್ಯೂಬರ್ ಸಮೀರ್ ಡಿ ಯಾರು ಗೊತ್ತಾ ಸಾಮಾಜಿಕ ಜಾಲತಾಣದಲ್ಲಿ ಸೌಜನ್ಯ ಪ್ರಕರಣದ ಜೊತೆಯಲ್ಲಿ ಧರ್ಮಸ್ಥಳದ ವಿಚಾರವಾಗಿ ವಿಡಿಯೋ ಮಾಡಿ ನಲ್ಲಿ ಕಂಟೆಂಟ್ ಅನ್ನ ಹರಿಬಿಡ್ತಾ ಇದ್ದಂತಹ ಸಮೀರ್ ಎಂಬಿ ಬಗ್ಗೆ ಈ ವರದಿ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನಿಮಗೆ ಕೊಡುತ್ತೆ ಧೂತ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ನಲ್ಲಿ ಸಮೀರ್ ಡಿ ಅನ್ನುವಂತಹ ವ್ಯಕ್ತಿ ಸೌಜನ್ಯ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದ ಆದರೆ ಆ ಸಂದರ್ಭದಲ್ಲಿ ಹಿಂದೂಗಳ ಧಾರ್ಮಿಕ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಿದ್ದ ಅನ್ನುವಂತ ಆರೋಪ ಇತ್ತು ಈ ವಿಚಾರದಲ್ಲಿ ಧರ್ಮಸ್ಥಳದ ಭಕ್ತರು ಆತನ ವಿರುದ್ಧ ಸಿಡಿದಿದ್ದರು ಆ ಬೆನ್ನಲ್ಲೇ ಆತನ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿ ಬಂಧನದ ಯತ್ನ ಕೂಡ ನಡೆದಿತ್ತು ಇಷ್ಟೆಲ್ಲಾ ಸಂಚನನ ಸಮೀರ್ ಎಂಡಿ ಯಾರು ಈತನ ಹಿನ್ನೆಲೆ ಏನು ಅನ್ನುವಂತ ವರದಿಯನ್ನ ತಿಳಿಸ್ತೀನಿ ಎಂಡಿ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಅವರು ಈ ಹಿಂದೆ ಪ್ಯಾರಾನಾರ್ಮಲ್ ಅಂದ್ರೆ ದೆವ್ವ ಭೂತಗಳ ಅನುಭವದ ಕುರಿತಾಗಿ ವಿಡಿಯೋಗಳನ್ನ ಮಾಡ್ತಾ ಇದ್ದ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಉತ್ತಮ ಸಬ್ಸ್ಕ್ರೈಬರ್ ಗಳನ್ನ ಹೊಂದಿದ್ರು ಇತ್ತೀಚೆಗೆ ಅವರು ದೂತ ಅನ್ನುವಂತಹ ಹೆಸರಿನ ಯೂಟ್ಯೂಬ್ ಚಾನೆಲ್ ಅನ್ನ ಆರಂಭಿಸಿ ಅನೇಕ ವಿಡಿಯೋಗಳನ್ನ ಕೂಡ ಪ್ರಕಟಿಸಿದ್ರು ಇಂಜಿನಿಯರಿಂಗ್ ಪದವೀಧರನಾಗಿರುವಂತಹ ಸಮೀರ್ ಎಂಡಿ ಮೂಲತಃ ಬಳ್ಳಾರಿ ಜಿಲ್ಲೆಯವರು ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ನಡೆದ ಸೌಜನ್ಯ ಪ್ರಕರಣವನ್ನ ಉಲ್ಲೇಖಿಸಿ ಊರಿಗೆ ದೊಡ್ಡವರೇ ಕೊಲೆ ಮಾಡಿದ್ರ ಅನ್ನುವಂತಹ ಶೀರ್ಷಿಕೆಯ ಅಡಿಯಲ್ಲಿ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದ್ರು ವಿಡಿಯೋ ಪ್ರಕಟವಾದ ತಕ್ಷಣ ವಿಡಿಯೋ ಮಾಡೋದಕ್ಕೆ ಅವರು ಲಂಚವನ್ನ ಪಡೆದಿದ್ದಾರೆ ಅನ್ನುವಂತ ಆರೋಪವನ್ನ ಕೂಡ ಹೊರಿಸಲಾಗಿತ್ತು ಸೌಜನ್ಯ ಪರ ವಿಡಿಯೋದಲ್ಲಿ ಅವರು ಧರ್ಮಸ್ಥಳ ದೇವಾಲಯದ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ರು ಇದು ಧರ್ಮಸ್ಥಳದ ಭಕ್ತರನ್ನ ಕೆರಳಿಸಿತ್ತು ಅದಾದ ಬಳಿಕ ಬಳ್ಳಾರಿಯಲ್ಲಿ ದೂರು ಕೂಡ ದಾಖಲಾಗಿ ಬಂಧನಕ್ಕೂ ಕೂಡ ಯತ್ನವನ್ನ ನಡೆಸಲಾಗಿತ್ತು ಇದು ಸಮೀರ್ ಎಂಬಡಿಯ ಹಿನ್ನೆಲೆ ಇನ್ನು ಸಮೀರ್ ಎಂಡಿ ಅವರ ವಿಡಿಯೋಗಳನ್ನ ನೋಡಿರುವಂತಹ ನೀವು ಸಮೀರ್ ಬಗ್ಗೆ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ನೀವು ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದು ಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಒಪ್ಪಿ